ತಮಗೆಲ್ಲರಿಗೆ ಮ್ಯಾಲ ಬೆಳಂಗವ್ರೆ, ಅಕಸ್ಮಾತ್ ಬಿತ್ತಂತ ತಲೆ ಹೊಡಿತಾವ ಅವು.
ಹೌದ್
ಬಹುತೇಕ ನಾ ನಿನ್ನಿನ ದಿವಸ ಯಡ್ರಾಮಿ ತಾಲೂಕು ಸೊಂಬುಡಕ್ ಭಜನಕ್ ಹೋಗಿದ್ದೆ ನಾನು.
ಹೌದ್ ಹೌದ್.
ತೆಳಗಿನ ಜನ ತೆಳಗೆ, ಮ್ಯಾಲಿನ ಛತ್ ಮ್ಯಾಲೆ. ಬಹುತೇಕ ಒಳಗಿದ್ದವ್ರು ಎಷ್ಟು ಉಸುಲ್ ತ್ರಾಸ ಮಾಡ್ತು ಅಂದ್ರ ಅದು ಹೇಳಂಗಿಲ್ಲ. ಹಂಗ ಹೆಚ್ಚು ಕಮ್ಮಿ ಆಗ್ತಿರ್ತಾವ. ಆ ಹಗ್ಗದ ಕಡೆ ಕೂತವ್ರ ಹಂಗ ಲಕ್ಷ್ಯ ಇರ್ಬೇಕು, ಕಂಬದ ಕಡೆ ಇದ್ದವ್ರು ಹಂಗ ಲಕ್ಷ್ಯ ಇರ್ಬೇಕು. ಹಿಂಗ ಅತ್ತಾರತ್ ಹಿಂಗ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರ ಅದು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಹೇಳಕ್ ಆಗುದಿಲ್ಲ. ಅದಕ್ಕಾಗಿ ಆ ಟೆಪ್ಗಿ ಹಾಕಿ ಬಿಡ್ರಿ ರೊಕ್ಕ. ಇಲ್ಲಿವರೆಗೆ ಬಹುತೇಕ ನಮ್ಮ ಅಕ್ಷತಾ ಮುತ್ತೂರವರು ಅವರು ಪೈಲ ಪಾಳದಾಗೆ ಮಾತಾಡೋರು, ಕರೆ ಸ್ವಲ್ಪ ಜನದು ಸ್ವಲ್ಪ ದಾಂಧಲಿ ಇದ್ದ ಕಾಲಗಾಗಿ ಮಾತಾಡ್ಲಿಲ್ಲ. ಈ ಎರಡನೇ ಪಾಳ್ಯದಲ್ಲಿ ಮಾತಾಡ್ಕೋತ ಮಾತಾಡ್ಕೋತ ಹೋಗಿ
ಏನ್ ಮಾಡ್ಯಾರೀಪ?
ಒಂದು ಮಾತನ್ನ ತಮಗೆಲ್ಲರಿಗೆ ತಿಳಿಯುವಂಗ ಹೇಳಿದ್ರು.
ಹೌದ ಹೌದ್.
ಏನ್ ಮಾತು ಹೇಳಿದ್ರಂದ್ರ, ಬಹುತೇಕ ಔದೇರ್ ಕಂಪನಿಗೇನು ಹೇಳಿದ್ರು, ನಿಮಗೂನು ಹೇಳಿದ್ರು.
ಏನ್ ಹೇಳ್ಯಾರಿ?
ಏನಂತ?
ಹೌದ್
ಮುಪ್ಪ ವಯಸ್ಸಾದ ಹಡದ ತಾಯಿ ತಂದೆನ್ನ ಒಂದ್ ತುತ್ತ ಸಾಯ ತನಕ ಅನ್ನ ಹಾಕಿ ನೋಡ್ಕೊಂಡು ಸತ್ತ ಕೂಡ್ಲೆ ಅವರಿಗೆ ನೀವು ಮಣ್ಣು ಕೊಡ್ರಿ, ಇದು ನಿಮ್ಮ ಪುಣ್ಯ ಕೆಲಸ.
ಹೌದೌದು.
ಹೇಳ್ಯಾರಲ್ಲ,
ಹೇಳ್ಯಾರ ಹೇಳ್ಯಾರ, ಬಹಳ ಚಲೋ ಹೇಳ್ಯಾರ.
ನೀವೆಲ್ಲ ಕೇಳಿರಿಲ್ಲ. ಒಂದು ವಿಚಾರದಲ್ಲಿ
ಏನಾದ್ರಿಪ್ಪ ವಿಚಾರ?
ಅಕ್ಷತ ಯಾವ ಹಡದ ತಾಯಿ ತಂದೆನ ನೋಡ್ಕೋರಿ ಅಂತ ಹೇಳಿ ಗಂಡ ಮಕ್ಕಳಿಗೆ ಹೇಳ್ದೆ ಕರೆ, ನಿನಗೊಂದು ಮಾತು ಕೇಳ್ತೀನ.
ಏನ್ ಕೇಳ್ತೀರಿ?
ಯವ್ವ ಹಡದ ತಾಯಿ ತಂದೆನ ನೋಡ್ಕೋತಾರಿ ಗಂಡ ಮಕ್ಕಳು, ನೋಡ್ಕೊಲೆತ್ತು ನೀ ಹೇಳಿದಿ.
ಹೌದ
ನಾಳೆ ಇಂದಿಲ್ಲ ಒಂದಿನ ಅತ್ತೆ ಮನೆಗೆ ಹೋಗಕ್ಕಿದಿ.
ಹೌದ್ ಹೌದ್ರಿಪ್ಪ.
ಕರೆ ಅತ್ತೆ ಮಗುನು ನಾ ಹೋಗಿ ನಾನು ತಾಯಿ ತಂದೆಂಗ ನೋಡ್ಕೋತೀನಿ ಅಂತ ಹೇಳಿ ಏಳು ಮಕ್ಕಳ ತಾಯಿ ಮೇಲೆ ಪ್ರಮಾಣ ಮಾಡ್ಬೇಕು. ಈ ಮಾತು ಮತ್ತೊಮ್ಮೆ ಹೇಳಿ ಮಂಗಳಾರತಿ ಮಾಡ್ಬೇಕಿಲ್ಲಿ.
ಹೌದ್ ಹೌದು, ಕ್ಯಾ ಬಾತ್ ಬೋಲೆ.
ಮಾತ ಬರ್ತದತ್ತ ಮಾತಾಡೋದಿಲ್ಲ, ಅದನ್ನ ನಾವು ಅನ್ವರಿಸಿ ಮಾತಾಡಬೇಕು, ಅದನ್ನ ಅನುಗುಣವಾಗಿ ಮಾತಾಡಬೇಕು, ಅದನ್ನ ತಿಳಿದು ಮಾತಾಡಬೇಕು, ಅದಕ್ಕೆ ಹೌದಂಗ ಮಾತಾಡಬೇಕು, ಅದ್ರಂಗ ನಾವು ನಡಿಬೇಕು.
ಹೌದ, ನಡಿಬೇಕು, ನೋಡದಂತೆ ನಡಿಬೇಕು.
ಇದಕ್ಕೆ ಒಯ್ದು ಕಡಿಬೇಕು.
ಎಷ್ಟು ಹುಷಾರಿದ್ ನೋಡ್ದೇನಿ.
ಅಲ್ಲ ವಿಚಾರ ಮಾತ ಬರ್ತವತ್ತ ಮಾತಾಡೋದಿಲ್ಲ, ವಿಚಾರ ಮಾಡಿ ನಮಗ ಜೀವನದಲ್ಲಿ ಅನುಭವಕ್ಕೆ ಬರುವಂತದ್ದೇ ಅದನ್ನ ಒಂದು ತಿಳ್ಕೊಂಡು ಮಾತಾಡ್ಬೇಕು.
ಅವ
ಇರ್ಲಿ, ಮುಂದಿನ ಸಂದನ್ಯಾಗ ಇಲ್ಲಿ ಪ್ರಮಾಣ ಮಾಡಿ ಹೇಳ್ಬೇಕು, ಮುಂದ ನಾಳೆ ಹೋದ ಬಳಕ ನಾ ಅತ್ತಿ ಮಾವಗ ಸಾಯ ತನಕ ಒಂದ್ ತುತ್ತ ಅನ್ನ ಹಾಕಿ ನಾನು ಹಡದ ತಾಯಿ ತಂದೆ ಹಂಗ ನೋಡ್ತೇನಂತ ಹೇಳಿ ಸಿದ್ಧಾಂತ ಮಾಡಿ ಆ ತಾಯಿಗೆ ಪ್ರಮಾಣ ಮಾಡಿ ಮಾತು ಹೇಳ್ಬೇಕು.
ಹೌದ
ನನ್ನ ಕಡೆ 101 ರೂಪಾಯಿ ಆಯರ್ ನೀ ತಗೊಂಡ್ ಹೋಗ್ಬೇಕು.
ಬರೇ ಬರೇ
ಇಲ್ಲ 101 ಅಲ್ಲ, 201 ತಗೋಲಿ ಕರೆ. ಇಲ್ಲಿ ಹೇಳಕ್ ಅಟ್ಟೆ ಬರ್ತೈತೆ ಅಂತ ಹೇಳಿ ತಿಳ್ಕೊಂಡು ಕೆರೆ 201 ರೂಪಾಯಿ ತಗೊಂಡ್ ಹೋದ್ರಾಯ್ತು, ಮುಂದ್ ಹೋಗಿ ಅತ್ತಿ ಮಾವಗ ಪಕ್ಕ ನೀವು ಹೋದ್ರಾಯ್ತಂದೆ ಅಂದ್ರ
ಹೌದು ಹೌದು
ಇಂಥ ಮಂದಿ ಜಗತ್ತದೊಳಗ ಬಹಳ ಜನ ಆಗಿಬಿಟ್ಟಾರ.
ಹೌದು.
ಆದ್ರ ಎಲ್ಲಿ ಅಕ್ಷತನ ಮ್ಯಾಲ ಹಡದ ತಾಯಿ ತಂದೆದನು ವಿಶ್ವಾಸ ಅದ, ಅಣ್ಣ ತಮ್ಮದೇರದ ವಿಶ್ವಾಸ ಅದ. ಏನತ್ತ, ನಾಳೆ ನಮ್ಮ ಮಗಳು ಹೋದಳಂದ್ರ ಇವತ್ತ ಹೇಳ್ದಂಗ ನಡೀತಾಳ ಅಂತ ಹೇಳಿ ತಾಯಿ ತಂದೆದನು ವಿಶ್ವಾಸ ಅದ.
ಏನಂತ?
ನಮ್ಮ ಏ
ಹೌದು, ಹಿಂಗೆ ಆಯ್ತತ್ತ.
ಇಲ್ಲ, ಅದ ಏನಾಗಿತ್ತ, ಯವ್ವ ತಾಯಿ ತಂದೆ ಹೇಳಿದ್ರ ಹೋಗಾಗ್ಯವ, ನಾಳೆ ಗಂಡನ ಮನೆಗೆ ಹೋಗಿ ಬರಾಗ, ನಾಳೆ ಗಂಡನ ಮನೆಗೆ ಹೋದೆ ಅಂದ್ರ ತವ್ರ ಮನೆ ಹೆಸರು ತಗೊಂಬ ನನ್ನ ಉತ್ತಾಳ ಹೆಸರು ಬಾಳ ಬೆಳಿತಿರತ್ತ. ಅತ್ತಿ ಮಾವ ಹೇಳಿದ್ರತ್ತ, ಆ ಅತ್ತಿ ಮಾವ ನಮ್ಮ ತಾಯಿ ತಂದಿ ಹೆಸರು ತಗೊಂಬ ಅಂತ ಹೇಳ್ಯಾರ, ಒಂದ್ ಚೀಲ ಹೆಸರು ಹಾಕ್ರಿ ಅಂದು ಅತ್ತಕಿ.
ಹೌದು.
ಇಂಥ ಹೆಸರಲ್ಲ, ತಾಯಿ ತಂದಿ ಏನ್ ಹೇಳ್ಯಾರ, ಹೆಸರು ತರಬೇಕಾಗಿದ್ದು ಮಗಳ ಕರ್ತವ್ಯ. ಅದಕ್ಕೆ ಗುಡ್ಡದ ಮಾಂತನ ಒಂದು ಮಾತು ಹೇಳ್ತಾರ, ಅತ್ತೆಯ ಮನೆಯಾಗ ತೊತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದ್ರ ಉಣಬೇಕ ನನ್ನ ತಂಗಿ, ಹೊತ್ತಾಗಿ ನೀಡಿದ್ರ ಉಣಬೇಕ ನನ್ನ ತಂಗಿ, ಮಧ್ಯಾಹ್ನ ಬಿಸಿಲು ಇದು ಸ್ಥಿರವಲ್ಲ ಅಂತಕ್ಕಂಥದ್ದನ್ನ ಬಹಳ ಅನುಭವಕ್ಕೆ ತಂದು, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಮನವ ಜಾರಿದರ ವನವಾಸ.
ಏನ್ ಹೇಳ್ತಾರ? ಹೌದ,
ಕಾಲ ಜಾರಿದ್ರ ವನವಾಸ, ಮನ ಜಾರಿದ್ರ
ಕೈಲಾಸ ಅಂತ ಹೇಳ್ಯಾರ
ಎಲ್ಲ ವಿಚಾರ ಮಾಡ್ಬೇಕ. ಅದಕ್ಕಾಗಿ ಒಂದು ಮಾತನ್ನ ಇನ್ನೊಂದು ಮಾತು ಮಾತಾಡಿದಳ ತಂಗಿ.
ಏನ ಮಾತಾಡ್ರಿಪ್ಪ ತಂಗಿ?
ಏಯ್
ಸುಮ್ಮನೆ ಕೊಂದ್ರು ಎಟ್ಟರೆ ಆಗಪ್ಪ ಮಾಡಿ.
ಇನ್ನೂ ಒಂದು ಮಾತು ಏನ್ ಮಾತಾಡಿದಳ ಅಂದ್ರೆ, ಒಂದು ಮಾತಾಡ್ಕೋತ ಮಾತಾಡ್ಕೋತ ಹೋಗಿ ಒಂದು ಮೀನದ ಹೊಟ್ಯಾಗ ಒಂದು ರತ್ನದ ಹಳ್ಳಿತ್ತು. ಆ ಶಿಮಿ ಒಳಗಿರುವಂತ ದೇವ್ರ ಅವರಿಗೆ ಉದ್ಧಾರ ಮಾಡ್ದ. ದೇವರಲ್ಲಿ ಅಂತ ಶಕ್ತಿ ಅದ. ಆ ಹಿಮ್ಮೇಳ ಹುಡುಗ ಕೇಳಿದಳ ಅಕ್ಷತ,
ಏನ್ ಕೇಳ್ರಿಪ್ಪ?
ನಿನಗ ಯಾರು ಹಾಡ್ದಾರ ನನ್ನ? ಅವ ಅಂದ, ನಮ್ಮವ್ವ ನಮ್ಮಪ್ಪ.
ವಾ ವಾ,
ನಿಮ್ಮವ್ವ ನಿಮ್ಮಪ್ಪ ಯಾರು ಹಡ್ದಾರನ? ಅವ್ರವ್ವ ಅಪ್ಪ,
ಹೌದೌದು, ಕೇಳಿ ಹೇಳ ನೀವು.
ಅವ್ರವ್ವ ಅಪ್ಪ, ಅವ್ರವ್ವ ಅಪ್ಪ ಹಾಡ್ಕೋತ ಬಂದಾರತ್ ನೀ ಹೇಳ್ದೆ ಕರೆ. ಮತ್ತ ಎಷ್ಟೋ ಮಂದಿ ಬಂಜಾಗಿ ಉಳ್ದಾರಲ್ಲ, ಮತ್ತ ಅವ್ರ ಯಾಕೆ ಹಡದಿಲ್ಲ? ಅವ್ರ ಅವ್ವ ಅಪ್ಪ ಹಡಿಬೇಕಾಗಿತ್ತು.
ಹೌದು,
ಎಷ್ಟೋ ಮಂದಿ ಹುಟ್ಟ ಬಂಜಿ ಅದಾರ, ಮತ್ತ ಅವ್ರವ್ವಪ್ಪ ಕೂಡಿದ್ರ ಹಡಿತಿದ್ರ ಅಂದ್ರ ಜಗತ್ತದೊಳಗ ಬಂಜಿ ಅನ್ನೋ ಶಬ್ದನೇ ಈ ಭೂಮಿ ಮೇಲೆ ಬರ್ತಿದ್ದಿಲ್ಲ. ಬರ್ತಿತ್ತೇನ್ರಿ?
ಇಲ್ಲ.
ಬರ್ತಿತ್ತೇನ್ರಿ?
ಬರ್ತಿದ್ದಿಲ್ಲ. ಖರೆ ನಿನ್ನ ಕೈಯಾಗಿಲ್ಲ, ನಿಮ್ಮ ಅಪ್ಪನ ಕೈಯಾಗಿಲ್ಲ, ನಿಮ್ಮ ಅವನ ಕೈಯಾಗಿಲ್ಲ, ನಿಮ್ಮ ಆಯಿ ಕೈಯಾಗಿಲ್ಲ, ನಿಮ್ಮ ಮುತ್ಯನ ಕೈಯಾಗಿಲ್ಲ. ಅದು ಇರುವುದು ಆ ಸೃಷ್ಟಿಕರ್ತ ಭಗವಂತನ ಕೈಯಾಗದ. ಇಷ್ಟೇ ನಮಗೇನು ಕೊಟ್ಟಾನಂದ್ರ, ನಾವು ಹುಟ್ಟೆವು, ಒಂದಿನ ಸಾಯವ್ರದೇವು, ಇಟ್ಟ ತಿಳ್ಕೊಂಡು ಸಾಯ್ಬೇಕು. ಹೆಂಗ ಜೀವನದಲ್ಲಿ ಹುಟ್ಟೆವು ಕರೆ ಅಂತಾರ ಒಬ್ಬೊಬ್ರು, ಏನ್ರಿ ಕ್ಯಾಡಿ ಊರಾಗ ಬಾಳ ಒಳ್ಳೆ ಮನುಷ್ಯ ಇದ್ದ, ದೊಡ್ಡ ಗೌಡಿದ್ದ, ಬಾಳ ಚಲೋ ಮನುಷ್ಯ ರೀ, ಅವ ಸತ್ರಿ.
ಹೌದ್
ಅದೇ ಅವ ಸಾಯ್ಲಕ್ಕೆ ಹುಟ್ಟಾನ, ಸತ್ರಿ ಅಂದ್ರ
ಹೌದ
ಅಪ್ಪ ಅವ ಸಾಯ್ಲಕ್ಕೆ ಹುಟ್ಟ್ಯಾನ, ಸತ್ತಾನ.
ಹೌದು.
ಆದ್ರ ಸತ್ತ ಎಷ್ಟ್ ಮಂದಿ ಕಣ್ಣೀರ್ ಹಾಕ್ಯಾರ, ಇದನ್ನು ತಿಳ್ಕೋದು ಬಹಳ ಮುಖ್ಯ ಅದ. 4 ಜನ ಕಣ್ಣೀರ್ ಹಾಕ್ಬೇಕಾದ್ರ ಅವ ಒಳ್ಳೇದ್ ಮಾಡಿದ್ರ ಕಣ್ಣೀರ್ ಹಾಕ್ತಾರ, ಕೆಟ್ಟದ ಮಾಡಿದ್ರ ಮನ್ಯಾಗ ಹೋಳಿಗೆ ಹೊಡಿತಾರ, ಹೋಳಿಗೆ ತಮ್ಮ. ಇದು ತಿಳ್ಕೊಂಡು ಹೋಗೋದು. ಒಂದ್ ಮಾತು ಹೇಳ್ತೀನಿ ನಿಮ್ಗ, 100 ವರ್ಷ ಸಂಸಾರ ಮಾಡೋದು ಅಟ್ಟೆ ಅದ.
ಹೇಳ್ರಿ.
ನಂದೊಂದು 3 ಸೆಕೆಂಡ್ ಕೇಳ್ಬಿಡ್ರಿ, ಅಟ್ಟೆ ಅದ. ಏ ತಮ್ಮ, ಏ ಗಪ್ರ, ಅಯ್ಯೋ ಹುಡುಗರು ಬಾಳ ಕೆಟ್ರಿ. ಸಾಲ್ಯಾಗ ಮಾಸ್ತರ ಆ ಪಾಠ ಹೇಳ್ತಿದತ್ತ, ಇಲ್ಲಿ ಕೂತು ನೋಡಿ ಹುಡುಗ ಅಂತದೊಂದು ಸುಂಬಳ ತಿತ್ತಿತ್ತ ಹುಡುಗ ಹಿಂದ್ ಕೂತು.
ಹೌದು.
ಅವ ಮಾಸ್ತರ್ ಅಂದತ್ತ, ಏ ತಮ್ಮ, ಏ ಈ ಕಡೆ ಹೊರಗೆ ಬಾರ. ಯಾಕ್ರಿ ಸರ್? ಏಯ್ ಮಳಸುಳ ಮಗನ, ನಾ ಪಾಠ ಹೇಳಕತ್ತೀನಿ, ಹಿಂದ್ ಕೂತ್ ಸುಂಬಳ ತಿತ್ತಿ ಮಗನ ಹೊರಗೆ ಹೋಗಿ ಕೆಳಗ್ ಬಾ ಅಂದತ್ತ. ಅವಾಗ ಈ ಹುಡುಗ ಬಾಳ ಬೆರ್ಕೈತಿ, ಏನ್ ಅನ್ಬೇಕವ?
ಏನಂದಾನ್ರಿ?
ಮಾಸ್ತರ್ ಎಟ್ರ ಕೆಟ್ಟದ ನೋಡ್ರಿ, ದಿನವ್ರಿಗೆ ತಿನ್ನೋಲ್ಲ, ತಾನು ತಿನ್ನೋರ್ಗೆ ಅಲ್ಲ ಅಂತ ಹುಡುಗ.
ಹೌದು, ಹಿಂಗ
it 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 ಕೆಟ್ಟಿರ್ತಾವ ಹುಡುಗರು. ಅದಕ್ಕ ಇಲ್ಲಿ ಹೇಳುವಂತ ತಾತ್ಪರ್ಯ ಏನಂದ್ರ, ನಿಮ್ಗೆಲ್ಲ ಒಂದು ಜೀವನದ ಮಾತು ಹೇಳ್ತೀನಿ. ನಾವು ನೀವೆಲ್ಲಾರು ಹುಟ್ಟೇವು, ಒಂದಿನ ಸಾಯ್ತೇವ್ ಅನ್ನೋದು ನಮಗೆಲ್ಲ ಗೊತ್ತದ. ಇಷ್ಟೇ ತಿಳ್ಕೊರಿ. ಏನ್ ತಿಳ್ಕೊಬೇಕು ಅಪ್ಪ, ನಾವ್ ಹೆಂಗ ಬದುಕ್ಬೇಕಂದ್ರ ನೆರೆ ಹೊರೆಯವ್ರಿಗೆ ವಜ್ಜೆ ಆಗಬಾರ್ದು, ಆಜು ಬಾಜುದವ್ರಿಗೆ ವಜ್ಜೆ ಆಗಬಾರ್ದು, ತಾಯಿ ತಂದೆಗೆ ವಜ್ಜೆ ಆಗಬಾರ್ದು, ಹೆಂಡ್ರ ಮಕ್ಳಿಗೆ ವಜ್ಜೆ ಆಗಬಾರ್ದು. ಹಂಗ ನಮ್ಮ ಬದುಕು ಸಾಧಿಸ್ಕೊಂಡು ಹೋದೇವಂದ್ರ ಆ ಭಗವಂತ ಕಂದ ಬಾರೋ ಅಂತ ಹೇಳಿ ನಮಗ ಅಪ್ಗೋತಾನ. ಯಾಕ ಒಂದು ಮಾತು ಹೇಳ್ತೀನಿ, ನಿಮ್ಮ ಕೈಲೇ ದಾನ ಧರ್ಮ ಪರೋಪಕಾರ ಮಾಡೋದಾಗ್ತಿತ್ತಂದ್ರ ಮಾಡ್ರಿ, ಮಾಡೋದಾಗ್ಲಿಲ್ಲ ಅಂದ್ರ ಇನ್ನೊಬ್ರು ಮಾಡಿರ್ತಕ್ಕಂಥ ದಾನದೊಳಗ ನೀವು ಮಣ್ಣು ಒಗಿಯೋ ಕೆಲಸ ಮಾಡ್ಬ್ಯಾಡ್ರಿ. ಇದೊಂದು ಮಾತು ನೀವೆಲ್ಲಾರು ಹೇಳ್ರಿ ಅಂತ ಹೇಳಿ ಪಾಳಿ ಕೊಟ್ರಿ ಅಂದ್ರೆ 2 ನಿಮಿಷದಾಗ ಹೇಳಿ ಮುಗಿಸಿ ಬಿಡ್ತೀನಿ, ಇಲ್ಲಾಂದ್ರೆ ನಾ ಪದ ಹಾಡಿಬಿಡ್ತೀನಿ. ಹೇಳ್ರಿ? ಹಾ, ಇದೊಂದೇ ಮಾತು ಹೇಳಿ ಮುಗಿಸಿ ಬಿಡ್ತೀನಿ, ಬಾಳ ಮಾತಾಡಂಗಿಲ್ಲ. ತಮಗೆಲ್ಲಾ ಜೀವನದೊಳಗ ತಿಳಿಬೇಕ, ಮನುಷ್ಯ ಜೀವನದೊಳಗ ನಾವು ನೀವು ಹುಟ್ಟಿ ಬಂದೆವು, ಒಂದ್ 4 ಕೆಲಸ ಮಾಡ್ರಿ ಅಷ್ಟೇ.
ಏನ್ರಿಪ್ಪ ನಾಲ್ಕು ಕೆಲಸ?
4 ಕೆಲಸ ಯಾವ ಅಂದ್ರ, ಒಬ್ರು ನಮ್ಮ ಮನೆ ಮುಂದೆ ಭಿಕ್ಷುಕರು ಬಂದಿರ್ತಾರ.
ಹೌದ್
ಆ ಭಿಕ್ಷುಕರು ಬಂದಾಗ ಒಂದ್ ಹಿಡಿ ಆ ನೀಡುವಂತ ಮನಸ್ಸಿತ್ತಂದ್ರ ನೀಡ್ರಿ, ನೀಡುವಂತ ಮನಸ್ಸಿದ್ದಿಲ್ಲ ಅಂದ್ರ ಇನ್ನೊಬ್ರು ನೀಡಿರ್ತಕ್ಕಂತ ಗಂಗಳದೊಳಗ ಮಣ್ಣು ಹೋಗಿ ಕೆಲಸ ಮಾಡ್ಬೇಡ್ರಿ. ಇದು ಮೊದಲನೇ ಮಾತ.
ಹೌದ.
ಇನ್ನು ಎರಡನೇ ಮಾತು ಏನಂತ ಕೇಳಿದ್ರ, ಒಬ್ಬ ಕಷ್ಟ ಬಂದಾಗ ಅವನ ಕಣ್ಣನ್ನ ನೀರು ಹರಿತಿರ್ತಾವ, ಅವನ ಕಣ್ಣಾಗಿ ನೀರು ವರ್ಸು ತಾಕತ್ತಿತ್ತಂದ್ರ ವರ್ಸ್ರಿ, ವರ್ಸು ತಾಕತ್ತ ವರ್ಸು ಮನಸ್ಸಿದ್ದಿಲ್ಲ ಅಂದ್ರ ಅವನ ಕಣ್ಣಾಗ ನೀರ್ ಬರ್ಲಾರ್ದಂಗ ನೋಡ್ಕೋರಿ.
ಏನ್ರಿಪ್ಪ?
ಇದು ಎರಡನೇ ಕೆಲಸ.
ಹೌದು. ಇನ್ನು ಮೂರನೇದು?
ಇನ್ನು ಮೂರನೇ ಕೆಲಸ ಏನಂದ್ರ, ಜೀವನದೊಳಗ ಒಬ್ಬರ ಮನ್ಯಾಗ ಹತ್ತಿದ ದೀಪ ಅದಕ್ಕ ನೀವಿಟ್ಟು ಎಣ್ಣೆ ಹಾಕಿ ಉರಿಸ್ಬೇಕಾಗಿತ್ತಂದ್ರ ಅದನ್ನ ದೀಪಕ್ಕ ಉರಿಸ್ರಿ. ಆದ್ರೆ ಇನ್ನೊಬ್ರ ಹಚ್ಚಿದ ದೀಪಕ್ಕ ಎಣ್ಣೆ ಹಾಕುವಂತ ಮನಸ್ಸಿದ್ದಿಲ್ಲ ಅಂದ್ರ ಆ ದೀಪ ಆರಿಸ್ಬೇಡ್ರಿ. ಇದು ಮೂರನೇ ಮಾತು.
ಹೌದು.
ಇನ್ನ ಕೊನೆ ಮಾತು, ನಾಲ್ಕನೇ ಮಾತು ಏನಂದ್ರ, ಜೀವನದೊಳಗ ಕೊನೆ ಮಾತು, ನಮ್ಮ ಸಂಸಾರಕ್ಕಾಗಿ, ನಮ್ಮ ಹೆಂಡ್ರ ಮಕ್ಕಳಿಗಾಗಿ, ನಮ್ಮ ಪ್ರಪಂಚಕ್ಕಾಗಿ ಇನ್ನೊಬ್ಬರ ಬಲ್ಲಿ ಲಕ್ಷ, 2 ಲಕ್ಷ, 10 ಲಕ್ಷ ಸಾಲ ತಗೊಂಡ್ ಬಂದಿರ್ತೇವು.
ಏನ್ರಿಪ್ಪ?
ಆ ಇನ್ನೊಬ್ಬರ ಬಲ್ಲಿ ತಂದ ಸಾಲ ಸಾಯುದ್ರೊಳಗ ಕೊಟ್ಟು ಸಾಯ್ಬೇಕಂತ ಹೇಳಿ ಒಂದೇ ವಿನಂತಿ ಅದ ಆತ್ಮೀಯ ಬಂಧುಗಳು.
ಹೌದ್ ಹೌದು, ಕಿಲ್ಲೆ ಬತ್ ನೋಡ್ರಿ ನಮಗ ನಿಮಗ.
ಯಾಕ
ಈಗ ಸರ ಇವನ್ ಬಲ್ಲಿ ನಾ ಸಾಲ ತಗೊಂಡೆ ತಿಳ್ಕೊರಿ.
ತಿಳ್ಕೊಂಬೇಲೆ?
ಕೊಟ್ಟಿದೆ ತಿಳ್ಕೋತ ಹೇಳಿನಿ ನೋಡ್ರಿ.
ಹಾ, ಇಲ್ಲ ಅವ ಮಗ ಆಟ ಅಡ್ವಾನ್ಸ್ ಹೊಡೆಯವನಿ.
ಈಗ ಹೇಗ್ ಮಾಡ್ಲಕತ್ತ ನೀವು. ಈಗರೇ ಕೆಮಿಕಲ್ ರಗಡ ಬಂದಾವ್ರಿಪ್ಪ.
ಹಾ
BP, heart, sugar, cancer ಇನ್ನ ಬಾಳ ಅವ.
ಹಾ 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 ಹಾ.
ಇಂಥವ್ ಬಂದ್ ನಡಬರಕ್ಕೆ ಹೋದೇವಂದ್ರ ಮತ್ತೆ ಇವನು ಸಾಲ ಕೊಡ್ಲಿಕ್ಕಂದ್ರ ಹೆಂಗ?
ಏ ತಮ್ಮ, ಇಲ್ಲೇ ತಪ್ಪಿದ ನೋಡಿ, ಇದೇ ತಿಳ್ಕೋ ಸಂಬಂಧ ನಾ ಈ ಮಾತು ಹೇಳಕತ್ತೀನಿ.
ಹೌದ ಹೇಳ್ರಿ,
ನಿನಗೇನು ವಿಚಾರದ?
ಏನ್ರಿಪ್ಪ?
ಅಕಸ್ಮಾತ ನಾ ಸಾಲ ನಮ್ಮ ಹೆಂಡ್ರ ಮಕ್ಕಳ ಸಲುವಾಗಿ ಮತ್ತೊಬ್ಬರ ಬಳಿ ತಂದಿರ್ತೀನಿ, ತಂದ ಸಾಲ ದುಡಿದು ಕೊಡ್ಬೇಕನ್ನೋ ಆಸೆ ಅದ, ಆದ್ರ ನನ್ನ ಶರೀರ ನಡುವೆ ಹಾರ್ಟ್ ಬಂದ ಸತ್ತ ಅಂದ್ರ, ಅಕಸ್ಮಾತ್ ಕೊಡ್ಲಾರ್ದೆ ಸತ್ತ ಅಂದ್ರ ನನಗ ಮುಕ್ತಿ ಇಲ್ಲ ಅಂತೇನು ನೀ ಕೇಳಕತ್ತಿ.
ಹೌದ ಹೌದ್ ಹೌದ್ರಿಪ್ಪ.
ಇಲ್ಲೊಂದು ತಿಳ್ಕೊರಿ, ಇದೇ ಮಾತಿನ ಯಾಕೆ ಹೇಳ್ಬೇಕಂದ್ರ, ನೀವು ತಂದಿದ ಸಾಲ ನಿಮ್ಮ ಹೆಂಡ್ರಿಗಾಗ್ಲಿ ನಿಮ್ಮ ಮಕ್ಕಳಿಗಾಗ್ಲಿ ನೀವು ಹೇಳ್ಬೇಕು ಏನಂತ, ಇದು ಶರೀರ ಸ್ಥಿರ ಇಲ್ಲ.
ಹೌದ
ಅದಕ್ಕೆ ಹೇಳ್ತಾರೆ ಕಬೀರದಾಸರು, ದೇಹಾಚ ಭರವಸೆ ನಾಹಿ, ಇದು ದೇಹ ಭರವಸೆ ಇಲ್ಲ.
ಹೌದ
ತಾಯಿ ತಂದೆಗೆ ಏನ್ ಹೇಳ್ಬೇಕಂದ್ರ, ಯಪ್ಪಾ ಯವ್ವ, ತಾಯಿ ತಂದೆಗೆ ಹೇಳ್ರಿ, ಬಿಟ್ರ ಮನಿಯೊಳಗ ಮಕ್ಕಳಿಗೆ ಹೇಳ್ರಿ, ಏನಂತ ಹೇಳ್ಬೇಕು ನೋಡು, ನಾನ್ ನಿಮ್ಮ ಸಲುವಾಗಿ ಇನ್ನೊಬ್ಬರ ಬಳಿ ಸಾಲ ತಗೊಂಡ್ ಬಂದೇನಿ, ಕರೆ ಆ ಸಾಲ ನಾ ಸತ್ರ ಬೇಕು ಕೊಟ್ಟು ಮುಟ್ಟಿಸ್ರ ಅಂತ ಹೇಳಿ ಹೇಳಿ ಸಾಯ್ಬೇಕು ನೀವೆಲ್ಲರ ಆತ್ಮೀಯ ಬಂಧುಗಳೇ.
ಹೌದ.
ಯಾಕ ಅಕಸ್ಮಾತ್ ನೀವು ಇನ್ನೊಬ್ಬರ ಋಣದಾಗ ಹೋದ್ರಿ ಅಂದ್ರ ನಿಮಗ ಆ ಸ್ವರ್ಗದೊಳಗ ಆ ಪರಮಾತ್ಮ ಜಾಗ ಸಹಿತ ಕೊಡುದಿಲ್ಲ.
ಯಾಕ್ರಿಪ್ಪ? ಹೌದು
ಯಾಕೆ ಇದೊಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಟು ನೋಡಿ, ಇದು ಬಹಳ ಮಾತಲ್ಲ. ಈ ಕೊಪ್ಪಳ ಜಿಲ್ಲಾ ಶಿರಸಿ ಅಂತೇಳಿ ಬರ್ತದ, ಆ ತಾಲೂಕಾಗ್ಯದ ಈಗ ಅದು ಶಿರಸಿ ಅಂತೇಳಿ. ಆ ಶಿರಸಿ ಒಳಗ ಈಗ ಒಂದ್ 60 ವರ್ಷದ ಹಿಂದಿನ ಮಾತಿದು, ಬಹಳ ದಿನದಲ್ಲ.
ಹೌದು.
ಆ ಶಿರಸಿ ಒಳಗ ಒಬ್ಬ ದೊಡ್ಡ ಸಾಹುಕಾರ ಇದ್ದ, 40 ಎಕರೆ ಆಸ್ತಿ ಎಲ್ಲ ಅಡಿಕೆ ಹಚ್ಚಿದ್ದ. ಇಲ್ಲಿ ಒಬ್ಬ ಬಿಜಾಪುರ ನಿಂಗರಾಜ ಶೆಟ್ಟಿ ಅಂತೇಳಿ, ಬಹುತೇಕ ಅವ್ರು ತೀರ್ಕೊಂಡು ಬಹಳ ದಿವಸ ಆಯ್ತು.
ಹೌದು.
ಆ ನಿಂಗರಾಜ ಶೆಟ್ಟಿ ಅಂತೇಳಿ ಆ ಸಾಹುಕಾರ ಬಲ್ಲಿ ಅಡಿಕೆ ವ್ಯಾಪಾರ ಮಾಡ್ತಿದ್ದ. ಇವನಿಗೆ ಅವನಿಗೆ ವಿಶ್ವಾಸ ಬಿದ್ದಂಗಾಗಿತ್ತು. ಒಂದ್ ದಿವಸ ಏನ್ ಮಾಡ್ದ ಇವ ಆ ಬಿಜಾಪುರ ನಿಂಗರಾಜ ಶೆಟ್ಜಿ ಅಂದ್ರ, ಶಿರಸಿ ಸಾಹುಕಾರ ಬಲ್ಲಿ ಆಗಿನ ಟೈಮ್ದಾಗ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ತಗೊಂಡ್ ಬಂದ. ಏನಂದ, 15 ದಿವಸ ಆದ ಕೂಡ್ಲೆ ಈ ಅಡಿಕೆ ಮಾರಿ ನಿಮ್ಮ ರೊಕ್ಕ ನಿಮ್ಗೆ ತಂದು ಕೊಡ್ತೇವ ಅಂತ ಹೇಳಿ ಅಲ್ಲಿ ಸಾಹುಕಾರಿಗೆ ಹೇಳಿ ಇವ ಶೇಡ್ಜಿ ತಗೊಂಡ್ ಬಂದಾನ. ತಂದು ವ್ಯಾಪಾರ ಮಾಡ್ಬೇಕಂತ ಹೇಳಿ ಇಟ್ಕೊಂಡ್ ಮನ್ಯಾಗ ಕೂತಾನ. ನಡುರಾತ್ರಿ ಹಾರ್ಟ್ ಆಗಿ ಸತ್ತ.
ಹೌದ.
ನಡುರಾತ್ರಿ ಹಾರ್ಟ್ ಆಗಿ ಸತ್ತ. ಅವಾಗ ಮುಂದ 8 ದಿನ ಹೋಯ್ತು, 15 ದಿನ ಹೋಯ್ತು, ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು. 15 ದಿನದ ತಂದು ಕೊಡ್ತೀನಿ ನಂದ ದುಡ್ಡ ಹೊಳ್ಳಿ ತಂದು ಕೊಡ್ಲಿಲ್ಲ ಅಂತ ಹೇಳಿ ಆಗಿನ ಟೈಮ್ದಾಗ ಫೋನ್ ಅದೇನಿದ್ದಿಲ್ಲ. ಈಗ ಒಂದ್ 20 ವರ್ಷ ಐತಿ ಫೋನ್ ಬಂದ. ಒಂದ್ ಟಪಾಲ ಬರ್ದ ಸಾವುಕಾರ ಯಾರಿಗೆ?
ಏನಂತ?
ಇವ ಶೇಡ್ಜಿಗೆ. ಅಪ್ಪ 15 ದಿನದಾಗ ತಂದು ಕೊಡ್ತೀನಿ ಅಡಿಕೆ ದುಡ್ಡು ಅಂತೇಳಿ ಉದ್ರಿ ಒಯ್ದಿದಿ, ಇನ್ನೂ ತಂದು ಕೊಟ್ಟಿಲ್ಲ, ಆ ರೊಕ್ಕ ತಂದು ಕೊಡು ಅಂತೇಳಿ ಸಾವುಕಾರ ಟಪಾಲ ಬರದ ಹಾಕದ. ಪೋಸ್ಟ್ಮಾನ್ ತಂದ ಸಾವುಕಾರ ಮಗ ಯಾರು? ಶೇಡ್ಜಿ ಮಗ. ಆ ಹಿರಿ ಮಗನ ಕೈಯಾಗ ತಂದು ಪೋಸ್ಟ್ಮಾನ್ ಕೊಟ್ಟ. ಅವಾಗ ಇವ ಬಿಚ್ಚಿ ಹೋದ ಶೇಡ್ಜಿ ಮಗ, ನೋಡಪ್ಪ ನಾ ಶಿರಸಿ ಸಾವುಕಾರ ಅದೀನಿ, 15 ದಿನದಾಗ ಆ ಅಡ್ಕಿ ರೊಕ್ಕ ತಂದು ಕೊಡ್ತೀನಿ ಅಂತೇಳಿ ಅಂದಿದ್ದಿ, 3 ತಿಂಗಳಾಗ್ಯದ ಇನ್ನ ಬಂದ್ ರೊಕ್ಕ ಮುಟ್ಟಿಲ್ಲ, ಮತ್ತ ರೊಕ್ಕ ತಂದು ಕೊಟ್ಟು ಹೋಗಂದ ಕೂಡ್ಲೆ ಅವಾಗ ಸಾವುಕಾರ ಯಾರು ಶೇಡ್ಜಿ ಮಗ ತಿಳ್ಕೊಂಡ, ಬಹುತೇಕ ನಮ್ಮ ಅಪ್ಪ ತಗೊಂಡನೋ ಬಿಟ್ಟಾನೋ ಗುರುತಿಲ್ಲ, ಇದ್ಯಾಕ ನಾ ಕೊಡ್ಬೇಕು, ಹಂಗೂ ನಮ್ಮ ಅಪ್ಪ ತಗೊಂಡವನೇ ಸತ್ತಾನ ಅಂತೇಳಿ ಹಿಂಗ ವಿಚಾರ ಮಾಡ್ಕೊಂಡು ಇವನು ಹೊಳ್ಳಿ ಒಂದು ಟಪಾಲ ಬರ್ದ.
ಏನಂತ?
ಏನಂತ ನೋಡ್ರಿ, ನಮ್ಮ ಅಪ್ಪ ತಂದಾನೋ ಬಿಟ್ಟಾನೋ ಗೊತ್ತಿಲ್ಲ, ನಮ್ಮ ಅಪ್ಪ ಸತ್ ಇವತ್ತಿಗೆ ಅಡಿಸ್ ತಿಂಗಳಾಯ್ತು, ಆ ಬಹುತೇಕ ಅದನ್ನ ನಮಗ್ ಕೊಡಾಕುಣ ಆಗುದಿಲ್ಲ, ನಮ್ಮ ಅಪ್ಪ ತಂದಾನೋ ನನಗ್ ಗೊತ್ತಿಲ್ಲ.
ಹೌದು.
ಈ ಟಪಾಲ್ ಹೋಯ್ತು, ಹೋಗಿ ಸಾವುಕಾರ ಕೈ ಸಿಕ್ತು. ಸಾವುಕಾರ ಓದಿ ನೋಡಿ ಗಾಬರಿ ಆದ. ಆಗಿನ ಟೈಮ್ದಾಗ 1 ಲಕ್ಷ ಅಂದ್ರೆ ಎಟ್ ಆಗ್ಬೋದ್ರಿ ದುಡ್ಡ 60 ವರ್ಷದಿಂದ. ಅವಾಗ ಹಳ್ಳಿ ಸಾವುಕಾರ ಅಂದ, ಇದೇನ್ ಮಾತ್ ಘಾತ ಐತಪ್ಪ, 15 ದಿನದ ತಂದು ಕೊಡ್ತೀನಿ ಅಂತ ಒಯ್ದಾವ ಏನ ಹೊಳ್ಳಿ ತಂದು ಕೊಡ್ಲಿಲ್ಲ, ಅವನೇ ಸತ್ತ ಅಂದ್ರೆ ಇನ್ಯಾಂಗ್ ಮಾಡೋದು ಅಂತೇಳಿ ಸಾವುಕಾರ ಮತ್ತೊಂದ್ ಟಪಾಲ ಬರ್ದ. ಏನತ್ ಬರ್ದ?
ಏನಂತ ಬರ್ದಾನ್ರಿ?
ಆ ಹುಡ್ಸಿರ್ತಕ್ಕಂತ ಭಗವಂತ ನಾನಿ ಈ ಭೂಮಿ ತಾಯಿ ಆಣಿ ಮಾಡಿ ಹೇಳ್ತೀನಪ್ಪ, ನಿಮ್ಮ ಅಪ್ಪ ನನ್ನಲ್ಲಿ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಒಯ್ದಿದ್ ಕರೆಯದ, ಅದನ್ನು ಕೊಟ್ಟು ಹೋಗು.
ಹೌದು.
ಅವಾಗ ಹೊಳ್ಳಿ ಬಂದು ಟಪಾಲ್ ಮುಡ್ತೀವ ಅಂದ. ನೋಡ್ರಿ ಸಾವ್ಕಾರ, ಮತ್ತೊಮ್ಮೆ ಮತ್ತೊಮ್ಮೆ ಟಪಾಲ್ ಹಾಕ್ಬೇಡ್ರಿ, ನನಗ್ ಕೊಡೋದ ಆಗುದಿಲ್ಲ, ನಮ್ಮ ಅಪ್ಪ ತಗೊಂಡ ಅನ್ನೋದು ನಮಗ್ ಗುರುತಿಲ್ಲ, ನಮಗ್ ಹೇಳಿಲ್ಲ, ನನಗ್ ಕೊಡಕ್ ಆಗಲ್ಲ. ಮತ್ತೊಂದ್ ಟಪಾಲ್ ಬರ್ದ. ಸಾವ್ಕಾರ ಅಂದ, ಕೊಟ್ಟ ತಗೊಂಡವನೇ ಸತ್ ಹೋಗ್ಯಾನ, ಇನ್ನೇನ್ ಮಾಡೋದು ಅಂತೇಳಿ ತಿಳ್ಕೊಂಡ ಅಲ್ಲಿಗೆ ಬಿಟ್ಟು ಬಿಟ್ಟ. ಮುಂದೆ ಎಷ್ಟೋ ವರ್ಷ ಹೋದ ಬಳಕ ಏನ ಶೇಡ್ಜಿ 1 ಲಕ್ಷ ರೂಪಾಯಿ ಸಾಲ ತಗೊಂಡ್ ಬಂದಿದಲ್ಲ ಸಾವ್ಕಾರ ಬಲ್ಲಿ, ಅದೇ ಶೇಡ್ಜಿ ಎಷ್ಟೋ ವರ್ಷ ಆದ ಬಳಕ ಆ ಲಕ್ಷ ರೂಪಾಯಿ ಸಾಲ ಮುಡ್ಸೋ ಸಲುವಾಗಿ ಅದೇ ಸಾವ್ಕಾರ ಮನ್ಯಾಗ ಗಾಣದ ಕ್ವಾಣಾಗಿ ಹುಟ್ಟಿ ಬಂದ ಗಾಣ ತಿರುಲ್ಕತ್ನ ಸಾವ್ಕಾರ ಮನ್ಯಾಗ.
ಹೌದು.
ಸಾವ್ಕಾರ ಮನ್ಯಾಗ ಶೇಡ್ಜಿ ಗಾಣ ತಿರುಲ್ಕತ್ತ ಲಕ್ಷ ರೂಪಾಯಿ ಸಾಲ ಮುಡ್ಸೋ ಸಲುವಾಗಿ. ಅವಾಗ ಒಂದಿನ ಮಗನ ಕನಸಿನ್ಯಾಗ ಬಂದು ಶೇಡ್ಜಿ ಹೇಳ್ದಂತ, ಏನಂತ, ಏ ಮಗ, ಏ ಮಗ, ಯಪ್ಪಾ ನಾನು 1 ಲಕ್ಷ ರೂಪಾಯಿ ಉದ್ರಿ ಸಾವ್ಕಾರ ಬಲಿ ತಂದಿದ್ದ, ನೀ ಕುಳ್ಳಾರ ಬಟ್ಟಿಗೆ ನಾ ಸಾವ್ಕಾರ ಮನ್ಯಾಗ ಆ ಲಕ್ಷ ರೂಪಾಯಿ ಸಾಲ ತೀರಿಸೋ ಸಲುವಾಗಿ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತೀನಿ, ನನ್ನ ಬಾಳ ತ್ರಾಸ ನಡೆದದ, ಅದೊಂದು ಲಕ್ಷ ರೂಪಾಯಿ ತಂದು ಕೊಟ್ಟು ಈ ಬಂಧನದೊಳಗಿಂದ ಬಿಡಿಸತ್ತೇಳಿ ಮಗನ ಕನಸಿನ್ಯಾಗ ತಂದಿ ಬಂದು ಹೇಳ್ದ.
ಹೌದು.
ತಂದೆಂದ ಮಗ ಅಂದ ಮುಂಜಾನೆ ಎದ್ದು ತಾಯಿಗೆ ಹೇಳ್ದ, ಯವ್ವ ಅಪ್ಪ ಕನಸನ್ಯಾಗ ಬಂದಿಲ್ಲ. ಯಾಕ ಏನತ್ತ? ಏನಿಲ್ಲ, ಏನೋ ಆ ಸಾವ್ಕಾರ ಬಲ್ಲಿ ಲಕ್ಷ ರೂಪಾಯಿ ತಗೊಂಡ್ ಬಂದಾನತ್ತ, ಆ ಸಾವ್ಕಾರ ಬಲ್ಲಿ ನಾವು ಲಕ್ಷ ರೂಪಾಯಿ ಕೊಡ್ಲಾರ ಬಟ್ಟಿಗೆ ಅವ ಕ್ವಾಣಾಗಿ ಹುಟ್ಟಿ ಬಂದಾನತ್ತ, ಆ ಲಕ್ಷ ರೂಪಾಯಿ ಕೊಟ್ಟು ಬಿಡಿಸಪ್ಪ ನನ್ನ ಬಂದಾನ ಅಂತ ಹೇಳ್ಯಾನ, ಮತ್ ಹ್ಯಾ ಮಾಡೋದು ಅಂದಾಗ ತಾಯಿ ಹೇಳಿದ್ರು, ಏ ಮಗನ ಈ ಮಾತು ಮೊದಲೇ ಹೇಳಿದ್ದ, ನಿಮ್ಮ ಅಪ್ಪ ತಂದಿದ ಕರೆ ಅದ, ಅದ್ರ ಒಯ್ದು ಮುಟ್ಟಸಂದ್ರ ನೀ ಲಕ್ಷ ರೂಪಾಯಿ ಅವನು ಮುಡಿಸುವ ಕಾಲಾಗಾಗಿ ನನಗ್ ಗೊತ್ತಿಲ್ಲ ಅಂತೇಳಿ ಟಪಾಲ ಬರ್ದೆ ಮಗನ, ಈಗ ಒಯ್ದು ಕೊಡು ಅಂದಾಗ ಓಣ್ಯಾಗ 4 ಮಂದಿ ದೋಸ್ತರಿಗೆ ಕರ್ಕೊಂಡು ಸಾವ್ಕಾರ ಬಲ್ಲಿ ಹೋದ. ಎಲ್ಲಿ? ಶಿರ್ಸಿಗೆ ಹೋದ. ಹೋಗಿ ಅವಾಗ ಆ ಸಾವ್ಕಾರ ಮನಿ ಮುಂದೆ ಹೋಗಿ ನಿಂತ. ಸಾವ್ಕಾರಗ ಶೇಡ್ಜಿ ಮಗ ಅನ್ನೋದು ಗುರುತಿದ್ದಿಲ್ಲ. ಯಾರಪ್ಪ ನೀ ಅಂದ. ಹಿಂಗ್ರಿ ನಾ ಶೇಡ್ಜಿ ಮಗ, ಏನೋ ನಮ್ಮ ಅಪ್ಪ ಲಕ್ಷ ರೂಪಾಯಿ ತಗೊಂಡಿದ್ದಲ್ಲ ಅದನ್ನ ಕೊಟ್ಟು ಹೊಲಕ್ ಬಂದಿವಿ ಅಂದ. ಸಾವ್ಕಾರ ಖುಷಿ ಆಯ್ತು, ಬಾ ತಮ್ಮ ಒಳಗ್ ಬಾ ಅಂತೇಳಿ ಒಳಗ್ ಕರೆಸಿ ನೀರ್ ಕೊಟ್ರು, ಕೈಕಾಲು ಮುಖ ತಕೊಂಡ. ಆದ್ರೆ ಇವನು ಶೇಡ್ಜಿ ಮಗನಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ. ಯಾಕೆ ಸಮಾಧಾನ ಇಲ್ಲ?
ಹೌದ್
ನಮ್ಮ ಅಪ್ಪ ಸಾವ್ಕಾರ ಮನ್ಯಾಗ ಕ್ವಾಣಾಗಿ ಹುಟ್ಟಿ ಬಂದೇನಂದಾನ, ಎಲ್ಲಿ ಅದಾನ ನೋಡ್ಬೇಕು, ಅದನ್ನ ನೋಡತನ ನಾ ಚಾ ಸಹಿತ ಕುಡಿಬಾರ್ದು ಅಂತೇಳಿ ಇವನಿಗೆ ಹೊಟ್ಯಾಗ ಕುದಿಲಕತ್ತದ. ಅವಾಗ ಸಾವ್ಕಾರಗಂದ, ಸಾವ್ಕಾರ ನಿಮ್ ಮನ್ಯಾಗ ಎಲ್ಲೇ ಗಾಣ ಅದತ್ತಲ್ರಿ, ಎಲ್ಲಿ ಅದ? ಏಕಲ್ಲಿ ಹಿಂದದ ಚಾ ಕುಡ್ರಿ ಹೋಗತ್ತೆ. ಇಲ್ಲ ಚಾ ಕುಡಿಯಲ್ರಿ, ಮೊದಲು ನೋಡಿ ಬಂದೆ ನಾವು ಚಾ ಕುಡ್ತೀವಿ ಅಂದಾಗ ಆಳ ಮನುಷ್ಯರಿಗೆ ಹೇಳ್ದ, ಯಾರು ಸಾವ್ಕಾರ? ಏ ಆ ನಮ್ ಗಾಣ ಇದ್ದಿದ್ ಕೋಲಿ ತೋರಿಸ್ರಿ ಅಂದಾಗ ಇವ ಹೋದ. ಆಳ ಮಕ್ಕಳು ಹೋಗಿ ತೋರಿಸ್ತಾರ. ಇವ ಹೋಗುದ್ರಾಗ ಆ ಗಾಣ ತಿರುಳ್ಕತ್ತಿತ್ತು ಕ್ವಾಣ. ಇವ ಮಗ ಹೋಗಿ ಆ ಗಾಣ ಇದ್ದು ಕೋಲ್ಯಾಗ ಹಿಂಗ ಕಾಲ್ ಇಡ್ತಿದ್ದ. ಮಗನು ನೋಡಿ ಗಾಣ ತಿರುವಂತ ಕ್ವಾಣ ಬಾ ಅಂತೇಳಿ ಒದರ್ತಿತ್ತ ಆತ್ಮಿ ಬಂಧುಗಳು, ಬಾ ಅಂತೇಳಿ ಒದರ್ತಿತ್ತ.
ಹೌದ್ ಹೌದ್
ಅವಾಗ ಇಷ್ಟಂದ ಕೂಡ್ಲೆ ತಿಳ್ಕೊಂಡ, ಏ ಹೇ ನಮ್ಮ ಅಪ್ಪ ಕ್ವಾಣಾಗಿ ಹುಟ್ಟಿ ಬಂದಿದೆ, ಸತ್ಯ ಕರೆಯದಿದು ಮಾತು, ಇದು ಸುಳ್ಳ ತಿಳ್ಕೊಂಡಿದ್ದು ಸತ್ಯದ ಅಂದವನೇ ಹೋಗಿ ಸಾವ್ಕಾರಗಂದ, ಸಾವ್ಕಾರ ಈಗ ಲಕ್ಷ ರೂಪಾಯಿ ತಗೋರಿ ತಿಳ್ಕೊಡ್ತಿದ್ದ.
ಹೌದ್
ಏ ತಮ್ಮ ದೂರಿಂದ ಬಂದಿರೋ, ಊಟ ಮಾಡ್ರಿ, ರೊಕ್ಕ ಕೊಡ್ಲಕ್ಕೆ ಬಂದಿರಿ, ಅದೇಲಿ ಹೋತದ, ಊಟ ಗೀಟ ಮಾಡಿ ಕೊಡಾಕತ್ರಿ ಅಂದಾಗ ಊಟ ಗೀಟ ಮಾಡಿದ್ರು. ಮಾಡಿ ಆ ಲಕ್ಷ ರೂಪಾಯಿ ಎತ್ತಿ ಸಾವ್ಕಾರ ನಿಮ್ ರೊಕ್ಕ ನೀವು ತಗೋರಿ ಅಂತೇಳಿ ಎತ್ತಿ ಸಾವ್ಕಾರ ಕೈಯ ಲಕ್ಷ ರೂಪಾಯಿ ಕೊಟ್ಟ ಕಾಣತಿರುವಂತ ಕ್ವಾಣ ಬಿದ್ದು ಪ್ರಾಣ ಬಿಡ್ತಾ ನೀ ಬಂತು.
ಹೌದು,
ಕಾಣತಿರುವಂತ ಕ್ವಾಣ ಬಿದ್ದ ಪ್ರಾಣ ಬಿಡ್ತು. ಅವಾಗ ದೂರಿಂದ ನೋಡ್ದ, ಕ್ವಾಣ ಬಿದ್ದು ಸತ್ತು. ಶೆಡ್ಜಿ ಮಗ ಅಂದ, ನಮ್ಮ ಅಪ್ಪ ಇವತ್ತ ಅವನ ಆತ್ಮಕ್ಕೆ ಶಾಂತಿ ಸಿಕ್ತು, ಅವನ ಆತ್ಮಕ್ಕೆ ಇವತ್ತ ಮುಕ್ತಿ ಸಿಕ್ತು ಅಂತ ಹೇಳಿ ತಿಳ್ಕೊಂಡ.
ಮುಕ್ತಿ ಸಿಕ್.
ಯಾಕೆ ಈ ಮಾತು ಹೇಳ್ತೀನಂದ್ರ, ನಾ ಹೇಳವನೇ ಯಾರ್ದಾರೆ 1 ಲಕ್ಷ ರೂಪಾಯಿ ಸಾಲ ಮುಣಿಸ್ದಂದ್ರ ನಂದು ಅದೇ ಗತಿನೇ.
ಹೌದು.
ಹೇಳವ್ರಿಗೆನ್ನ ಬಿಡ್ತಾನೆ ನಾವು ಪರಮಾತ್ಮ ಬಿಡಲ್ಲ.
ಇಲ್ಲ.
ಹೇಳವ್ರಿದ್ರೇನು ಕೇಳವ್ರಿದ್ರೆ ನೀವು ಯಾರಿದ್ರೇನಪ್ಪಾ, ಇದ್ದ ಸಾಲ ಇದ್ದಂಗ ಕೊಟ್ಟು ಹೋಗ್ರಿ, ನಾವು ನೀವು ಎಲ್ಲಾರು ಕುಡ್ಕೊಂಡು ಬದುಕನಂತದ್ ಎಂತದ. ನಿಮ್ ಒಂದ್ ಮಾತು ಹೇಳಿದ್ ನೀವು ಅನ್ಬೋದು ಏನ್ರಿ, ನಾ ಕ್ಯಾಡಿಗೆ ಊರಾಗ ಆಟ ಗಳಿಸಿನ ಇಟ್ಟು ಗಳಿಸಿನ ಆಟ ಕಾರವ ಇಟ್ಟು ಬಾಂಗ್ಲೆ ಅದ ಇಟ್ಟ ಈ ಗೌಡ MLA ಯಾ MLA ಯಾ ಗೌಡ ಏನಾರ ಇರು, ಆದ್ರ ಒಂದಿನ ಮಣ್ಣಾಗ ಹೋತಿ ನನ್ನ ತಲೆಯಾಗಿರ್ಲಿ. ಯಾಕ ಒಂದ್ ಮಾತು ಹೇಳ್ತೀನಿ, ನೀವು ಹೆಂಗ್ ಬದುಕ್ ಮಾಡ್ಬೇಕನ್ನೋದು ಹೆಂಗ್ ಗೊತ್ತ? ನೀವು ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಸ್ರಿ, ವಯಸ್ಸಿಗೆ ಬಂದ ಕೂಡಲೇ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡ್ಕೋರಿ, ಮುಂದ ತಾಯಿ ತಂದೆ ಹಡದಾರ ಅನ್ನೋದು ಒಂದು ತರವಿಟ್ಟು ಅವ್ರಿಗೆ ಒಂದು ಅನ್ನ ಹಾಕಿ ನೋಡ್ಕೋರಿ, ಚಂತನ ಕಾಯಕ ಮಾಡ್ರಿ, ಸಂಜೆ ಆದ ಕೂಡಲೇ ಮನೆಗೆ ಬರ್ರಿ. ಈಗಾಗಲೇ ಉದಯ್ ಮೂವೀಸ ಧಾರಾವಾಹಿ ಬಂದ, ನಿಮಗೆ ಏನ್ ಮನ್ಸಿಗೆ ಬರ್ತದ ನೋಡ್ರಿ. ರಾತ್ರಿ ಆದ ಕೂಡಲೇ ಉಂಡು ಮಕ್ಕೋರಿ, ಮುಂಜಾನೆ ಜೀವಂತಿದ್ರಿ ಅಂತ ಹೇಳ್ರಿ, ಸತ್ರ ಹೋಗಿಬಿಡು ಮಾರಾಯ.
ಇಷ್ಟೇ ಅದ ಜೀವನ.
ಇಷ್ಟೇ ಜೀವನ ಅದಪ್ಪ. ಅದಕ್ಕಾಗಿ ನಾವು ನೀವು ತಿಳ್ಕೊಂಡು ಹೋಗುದು ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಒಂದು ಖ್ಯಾಲಿ ಯಾವದಂತ ಕೇಳಿದ್ರೆ.